ಹಾಲಿನಂತ ಬಿಳುಪು, ವಜ್ರದಂತ ಹೊಳಪು, ನೋಡ್ತಿದ್ರೆ ಮೈ ಮರೆಸೋ ಸೌಂದರ್ಯ ಈ ಮಿಲ್ಕಿ ಬ್ಯೂಟಿಯದ್ದು. ಈಕೆಯ ಅಂದ ಚಂದಕ್ಕೆ ಮತ್ತೊಬ್ಬಾಕೆ ಸರಿಸಾಟಿನೇ ಇಲ್ಲ ಕಣ್ರಿ. Most luckiest person on earth ಅಂತ ಸೋಷಿಯಲ್ ಮೀಡಿಯಾ ಮಂದಿ ತಮನ್ನಾ ಬಾಯ್ ಫ್ರೆಂಡ್ ವಿಜಯ್ ವರ್ಮಾಗೆ ಹೇಳ್ತಿದ್ರು. ಇಂತಹ ಬ್ಯೂಟಿನ ಮದುವೆಯಾಗಲಿರೋ ವಿಜಯ್ ವರ್ಮಾ ನಿಜಕ್ಕೂ ಅದೃಷ್ಟವಂತ ಅಂತ ಹೇಳ್ತಾ ಇದ್ರು. ಆದ್ರೆ ಈ ಜೋಡಿ ಮೇಲೆ ಅದ್ಯಾರ ಕಣ್ಣು ಬಿತ್ತೋ, ಅದೇನು ದೃಷ್ಟಿ ಆಯ್ತು ಗೊತ್ತಿಲ್ಲ. ಮದುವೆ ಆಗ್ಬೇಕಾದವರು ಬ್ರೇಕಪ್ ಮಾಡ್ಕೊಂಡಿದ್ದಾರೆ. ನಟಿ ಮಿಲ್ಕಿ ಬ್ಯೂಟಿ ತಮನ್ನಾ ಭಾಟಿಯಾ ಹಾಗೂ ನಟ ವಿಜಯ್ ವರ್ಮಾ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಇಬ್ಬರು ಮಾತನಾಡಿಕೊಂಡು ಪರಸ್ಪರ ಒಪ್ಪಿಗೆಯಿಂದಲೇ ಕೆಲ ವಾರಗಳ ಹಿಂದೆನೇ ದೂರ ಆಗಿದ್ರಂತೆ. ಬ್ರೇಕಪ್ಗೆ ಅಸಲಿ ಕಾರಣ ಏನು ಅಂತ ಸರಿಯಾಗಿ ತಿಳಿದು ಬಂದಿಲ್ಲ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅನ್ನೋ ಹಾಗೆ ಈ ಜೋಡಿಯ ನಡುವೆ ಕೆಲ ತಿಂಗಳಿನಿಂದ ಭಿನ್ನಾಭಿಪ್ರಾಯ ಇತ್ತಂತೆ. ಇಬ್ಬರಿಗೂ ತಾಳಮೇಳವು ಸರಿಯಾಗಿ ಕೂಡಿ ಬರ್ತಾ ಇರ್ಲಿಲ್ವಂತೆ. ಈಗಲೇ ಹೀಗಿರುವಾಗ ಮದುವೆಯಾದ್ಮೇಲೆ ಇಬ್ಬರಿಗೆ ತೊಂದರೆ ಆಗುತ್ತೆ. ಇಬ್ಬರು ಡಿಸೈಡ್ ಮಾಡಿ ಬ್ರೇಕಪ್ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಸೌತ್ ಸುಂದರಿ ತಮನ್ನಾ ಭಾಟಿಯಾ ಹಾಗೂ ವಿಜಯ್ ವರ್ಮಾ ಲಸ್ಟ್ ಸ್ಟೋರೀಸ್ 2 ಚಿತ್ರದಲ್ಲಿ ನಟಿಸಿದ್ರು. 2023ರಿಂದ ಇಬ್ಬರಿಗೂ ಪ್ರೇಮ ಆಗಿತ್ತು. ಪ್ರೀತಿ ಚಿಗುರೊಡೆದ ಮೇಲೆ ತಮನ್ನಾ ಹಾಗೂ ವಿಜಯ್ ವರ್ಮಾ ಚಾಟಿಂಗ್, ಮೀಟಿಂಗ್, ಡೇಟಿಂಗ್ ಅಂತ ಶುರು ಮಾಡ್ಕೊಂಡಿದ್ರು. 2 ವರ್ಷ ಡೇಟಿಂಗ್ನಲ್ಲಿದ್ದ ಈ ಬ್ಯೂಟಿಫುಲ್ ಕಪಲ್ ಗಂಡ ಹೆಂಡತಿಯಾಗಿ ನೋಡೋದಕ್ಕೆ ಅಭಿಮಾನಿಗಳು ಆಸೆಯನ್ನ ಪಟ್ಟಿದ್ರು. ಆದ್ರೆ ಆ ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿರೋ ಈ ಜೋಡಿ ಲವ್ ಮದುವೆ ಗಾಸಿಪ್ಗೆಲ್ಲ ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ. ಇಬ್ಬರು ಒಳ್ಳೆಯ ಸ್ನೇಹಿತರಾಗಿರೋದಕ್ಕೆ ಡಿಸೈಡ್ ಮಾಡಿದ್ದಾರೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.